ಯಾಕಮ್ಮ ಯಾಕನ ನಂಗೆ ಅರ್ಧಕ್ಕೆ ಕೈ ತೊಳ್ಕೊಂಡು ಹೊಟ್ಟೆ ತುಂಬನ ಊಟ ಮಾಡ್ಬೇಕು ಜಾನಕಿ. ನೀನು ಇಂಥ ಸಮಯದಾಗೆ ಹೊಟ್ಟೆ ತುಂಬ ಊಟ ಮಾಡಿದ್ರೇನೇನೆ, ಹೊಟ್ಟೆ ತುಂಬ ಊಟ ಮಾಡ್ದಂಗೆ ಇಕ್ಕಿರೋದು ಇಷ್ಟ ಅನ್ನ, ಅದ್ರಾಗೂ ಅರ್ಧ ಬಿಟ್ಟಿದ್ಯಾ? ಯಾಕೆಮ್ಮ ಸಪ್ಕ ಇದ್ಯಾ? ಯಾಕೋ ಇಲ್ಲ ಕಣಮ್ಮ, ಯಾಕೋ ಬೆಳಗ್ಗೆಯಿಂದನೂ ಸ್ವಲ್ಪ ಲೈಟಾಗಿ ಯಾಕೋನೋ ಹೊಟ್ಟೆ ನೋವ್ತಾ ಐತೆ. ಹೊಟ್ಟೆ ನೋವ್ತಾ ಇರೋದಕ್ಕೆ ಊಟ ಮಾಡೋಕೆ ಆಗ್ತಾ ಇಲ್ಲ ಕಣಮ್ಮ. ಆಸ್ಪತ್ರೆಗನ ಹೋಗಲ್ಲ? ಏನು ಬೇಡ ಕಣಮ್ಮ, ಏನು ಬೇಡ ಬಿಡು, ನೋಡೋಣ ಇನ್ನೊಂದು ಸ್ವಲ್ಪ ಹೊತ್ತು. ಇವಾಗ ಏನಾಗಿಲ್ಲ ಬಿಡು, ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅನಿಸುತ್ತೆ. ಗ್ಯಾಸ್ಟ್ರಿಕ್ಕಿಗೆ ಈ ರೀತಿ ಆಗಿರುತ್ತೆ, ಗ್ಯಾಸ್ಟ್ರಿಕ್ ಅಲ್ವಾ, ಅದಕ್ಕೆ ಒಂದೊಂದು ಸತಿ ನನಗೆ ಹಿಂಗೇನೆ. ಅವತ್ತು ಹಂಗೆ ಒಂದು ದಿವಸ ಹಿಂಗಾಗಿತ್ತು, ಸ್ವಲ್ಪ ಮಜ್ಜಿಗೆ ಅದನ್ನು ಕುಡ್ದೆ, ಅವತ್ತು ಸರಿ ಹೋಯ್ತು. ಅವತ್ತು ಹಿಂಗೆ ಆಗಿತ್ತು ಕಣಮ್ಮ ನನಗೆ. ಎಲ್ಲ ಹೆಂಗನಾಗಲಿ ಹೋಗಿ ಒಂದು ಸತಿ ತೋರಿಸ್ಕೊಂಬರೋಣ ಕಣಮ್ಮ. ಯಾಕಂದರೆ ಯಾಕೆ ಇವಾಗ ಒಂಥರ ಬೈವದಂಗಾಗುತ್ತೆ ಇಂಥ ಸಮಯದಾಗೆ. ನಾವು ಅಪ್ಪನ ಹೋಗಿ ತೋರಿಸ್ಕೋಬೇಕು, ಯಾತನಾಗಲಿ ಯಾವ್ದು ಹೆಂಗನ ಇರಲಿ ಫಸ್ಟ್ ಹೋಗಿ ತೋರಿಸ್ಕೋಬೇಕು. ಸ್ವಲ್ಪ ಇತ್ತು, ಸ್ವಲ್ಪ ನೋವು ಅದು ಇವಾಗ ಸ್ವಲ್ಪ ಜಾಸ್ತಿ ಆಗ್ತೈತೆ ಕಣಮ್ಮ. ಯಾಕೋ ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಆದಂಗೆ ಆಗ್ತೈತೆ. ಅದಕ್ಕೆ ಮತ್ತೆ ನಡಿ ಹೋಗೋಣ, ತೋರಿಸ್ಕೊಂಬರೋಣ. ಸುಮ್ಮನೆ ಫೋನ್ ಮಾಡೋಣ ಅಳಿಯಂದ್ರಿಗೆ, ಬರ್ತಾರೆ. ಏ ಎಲ್ಲಿರ್ತಾರೋ ಏನೋ ಕಣಮ್ಮ ಅವರು, ಇಂಥ ತಗೆ ಇವಾಗಲೇ ಬೇಗ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಅವ್ರು ಎಲ್ಲೋ ಇರ್ತಾರೆ, ಬರೋಕ್ಕಾಗಲ್ಲ ಬಿಡಮ್ಮ. ಯಾಕೆ ಜಾನಕಿ ಹುಷಾರಿಲ್ವೇ? ಏನಾಯ್ತು ಆಂಟಿ? ಗೊತ್ತಿಲ್ಲ ಕಣಮ್ಮ, ಆವಾಗಿಂದಲೂ ಯಾಕೋನ ಸ್ವಲ್ಪ ಹೊಟ್ಟೆ ನೋಯ್ತೈತೆ ಹೊಟ್ಟೆ ನೋಯ್ತೈತೆ ಅಂತ ಇದ್ದಾಳೆ. ಅದಕ್ಕೇನೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡು, ಬಿಡಮ್ಮ ಏನಾಗಲ್ಲ ಅವತ್ತೊಂದಿನ ಹಿಂಗೆ ಆಗಿತ್ತು ಅಂತ ಇದ್ದಾಳೆ. ಅದಕ್ಕೆ ಹೋಗಿ ತೋರಿಸ್ಕೊಂಬರೋಣ ಅಂತ ಕಣಮ್ಮ. ಯಾಕಂದರೆ ಆಮೇಲೆ ಸ್ಯಾನೆ ಆದರೆ ಎಲ್ಲ ಸವಾಸಮ್ಮ. ಹ್ಞೂ ಆಯಪ್ಪನು ನಮ್ಮ ಅಯ್ಯಪ್ಪನೂ ಕೂಲಿ ಹೋಗೈತೆ, ಇಲ್ಲೇ ಯಾರ ಕರೆದ್ರು ಅಂತೇಳಿ ಇವರು ಕೆಲ್ಸಕ್ಕೆ ಹೋಗ್ಯಾರ ಅಂದ್ರೂ ನಾನು ಇವಳು ಇಬ್ಬರೇನೇ. ಗುಂಡಪ್ಪನ ಕರ್ಕೊಂಡು ಹೋಗಿ ಬರೋನೇನಮ್ಮ? ಹ್ಞೂ ಇದಾರೆ ನೋಡು, ಕರ್ಕೊಂಡು ಹೋಗಿ ಬರೋಗ್ರಿ. ಹ್ಞೂ ಹೋಗು ಜಾನಕಿ, ನೆಗ್ಲೆಕ್ಟ್ ಮಾಡಬೇಡ, ಹೋಗಿ ತೋರಿಸ್ಕೊಂಬರ್ಬೇಕು ಹೋಗು. ಹಂಗೇನೆ ಒಂದೊಂದು ಟೈಮ್ನಾಗೆ ಹಂಗಾಗುತ್ತೆ, ಹೋಗಿ ತೋರಿಸ್ಕೊಂಬ. ಏನಾದರೂ ಒಂದು ಬಾಟ್ಲಿ ಗಿಟ್ಲಿ ಏನಾದರೂ ಹಾಕ್ತಾರೇನಾ, ಹೋಗಿ ತೋರಿಸ್ಕೊಂಡ್ ಬಾ, ಸರಿ ಹೋಗುತ್ತೆ. ಇವಾಗ ಎಷ್ಟು ತಿಂಗಳಾಗೈತೆ ಹೇಳು ಜಾನಕಿ? ಇವಾಗ ಏಳು ತಿಂಗಳಾಗೈತೆ ಗಗನಕ್ಕ, ಏಳು ತಿಂಗಳಾಗೆ ನಡೀತಾ ಐತೆ ಇವಾಗ. ಅಪ್ಪ ನನಗೆ ಅವಾಗಿಂದ ಜಾಸ್ತಿನೇ ಆಗ್ತೈತೆ, ಕಡಿಮೆನೇ ಆಗಂಗಿಲ್ಲ. ನಾನು ಅಲ್ಗೂ ಮಜ್ಜಿಗೆನೇ ಕುಡ್ದೆ, ಅನ್ನ ಜಾಸ್ತಿ ಊಟನೇ ಮಾಡಲಿಲ್ಲ, ಮಜ್ಜಿಗೆನೇ ಕುಡ್ದೆ, ಹಂಗಂದ್ರೂ ಜಾಸ್ತಿ ಆಗ್ತೈತೆ. ಅಪ್ಪ ಟೈಮ್ ಸರಿಯಾಗಿ ಉಂಬಲ್ಲ ಕಣಮ್ಮ, ಅದೃಷ್ಟ, ಅದಕ್ಕೆ ಹಿಂಗಾಗೋದು. ಟೈಮ್ ಸರಿಯಾಗಿ ಆಗಿರುತ್ತೆ, ಉಣ್ಣಮ್ಮ ಅಂತೀನಿ ನಾನು, ಉಂಬದೇ ಇಲ್ಲ ಹೋಗತ್ಲಾಗೆ. ಹ್ಞೂ ಊಟ ಸೇರಲ್ಲ ಊಟ ಸೇರಲ್ಲ ಅಂತಾಳೆ. ಮತ್ತೆ ಫಸ್ಟ್ ಹೋಗಿ ತೋರಿಸ್ಕೊಬರ ಗಂಟೆ ಕರ್ಕೊಂಡು ಹೋಗ್ರಿ, ಆಯಪ್ಪನಿಗೆ ಹೇಳಿದೆ ಕರ್ಕೊಂಡು ಹೋಗುತ್ತೆ, ಹೋಗಿ ತೋರಿಸ್ಕೊಂಬರೋಗ್ರಿ. ಇಲ್ಲಾಂದ್ರೆ ಅಕ್ಕ ನೀನೇ ಹೋಗ್ತೀನಕ್ಕ? ಏ ನಾನು ಇನ್ನೇನು ಬಿಡು ಅದೃಷ್ಟ, ಗುಂಡನ್ನೇ ಕಳಿಸು, ಅವ್ರನ್ನೇ ಕಳಿಸಿದ್ರೆ ಹೋಗಿ ತೋರಿಸ್ಕೊಂಬರ್ತಾರೆ. ಹ್ಞೂ ಅವ್ರನ್ನೇ ಕಳಿಸು ಸುಮ್ಮನೆ ಕರ್ಕೊಂಡು ಹೋಗೋಣ ಅಂತ ಕಣಮ್ಮ. ಪಾಪ ಅವಾಗಿಂದನೂ ಯಾಕಮ್ಮ ಅಕ್ಕ ಎಲ್ಲ ಸಪ್ಪಗೆ ಮಾಡ್ಕೊಂಡು ನೋಡೋಕ್ಕಾಗಲ್ಲ, ಹಂಗಾಗಿ ತೊಳ್ಮಕ್ಕ. ಅದಕ್ಕೇನೆ ಅವಾಗಿಂದ ನೋಡ್ತಾ ಇದ್ದೀನಿ, ಎದ್ದಳಮ್ಮ ಎದ್ದಳಮ್ಮ ಊಟ ಮಾಡು ಅಂತಂದರೆ ಬೇಡ ಅಂದರೆ ಈಗ ಕೊಟ್ಟೆ ನಾನೇ ಬಲವಂತ ಮಾಡಿ ಒಂದು ಅರ್ಧ ಊಟ ಮಾಡಿ ಇನ್ನೊಂದು ಅರ್ಧ ಹಂಗೆ ಬಿಟ್ಟವಳೆ.
ಯಾಕೆಲ್ಲ ಹಿಂಗೆ ನಿಂತ್ಕೊಂಡ್ರಿ ಅಕ್ಕ?
ಜಾನಕಿಗೆ ಯಾಕೋ ತುಂಬ ಹೊಟ್ಟೆ ನೋವಂತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬರೋಕು. ಯಾಕಂದರೆ ಇವಾಗ ಸಂಜುನೂ ಇಲ್ಲ, ಅವನು ಕೆಲ್ಸಕ್ಕೆ ಹೋಗಿದ್ದಾನೆ. ಇವಾಗ ಇವ್ರ ಮನೆಯವರು ಇಲ್ಲ, ಅವ ಅಣ್ಣನೂ ಪಾಪ ಇಲ್ಲೇ ಎಲ್ಲ ಕೆಲ್ಸಕ್ಕೆ ಹೋಗೈತೆ. ಅದಕ್ಕೆ ಫಸ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬರೋಗು.
ಯಾಕೆ ಜಾನಕಿ, ತುಂಬ ಹೊಟ್ಟೆ ನೋವಾ?
ಯಾಕೋ ಬೆಳಗ್ಗೆ ಎದ್ದಾಗಿಂದಲೂ ಹೊಟ್ಟೆ ನೋವು ಸ್ವಲ್ಪ, ಯಾಕಂತ ಗೊತ್ತಿಲ್ಲ, ಏನು ಗ್ಯಾಸ್ಟ್ರಿಕ್ಕಿಗೇನೋ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ರಾತ್ರಿ ದೋಸೆ ಇಟ್ಟಿತ್ತ, ದೋಸೆ ಮಾಡ್ಕೊಡ್ತಾ, ಅದಕ್ಕೇನೋ ತಿನ್ನಲ್ಲ, ಅದಕ್ಕೇನೋ ಹೊಟ್ಟೆ ನೋವೋ ಏನೋ, ಅದಕ್ಕೇನೋ ಹೊಟ್ಟೆ ನೋವು ಅಂತ ಅನ್ನಿಸ್ತಾ ಆಯ್ತೋ ಏನೋ ನನಗೆ ಅಂತ ನನಗೆ ಏನಕ್ಕಪ್ಪ ಗೊತ್ತಿಲ್ಲ. ತಡ್ಕೊಂಬಕ್ಕೆ ಆಗ್ತಾ ಇಲ್ಲ ಅಣ್ಣ. ಬೇಗ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಜಾಸ್ತಿ ಆಗ್ತೈತೆ. ಆಟ ಕರ್ಕೊಬರೋಗು, ಹುಡುಗ ಹುಡುಗು.
ಸರಿ ಆಯಿತು, ಹೋಗ್ಬಿಟ್ಟು ಆಟೋ ಕರ್ಕೊಂಬರ್ತೀನಿ. ನೀವೆಲ್ಲನ ಬಟ್ಟೆ ಗಿಟ್ಟೆ ತಗೊಂಬಂದು ಏನಾದರೂ ಡಾಕ್ಯುಮೆಂಟ್ಸು ಅದೆಲ್ಲ ತಗೊಂಬೋದಿದ್ರೆ ಹಾಸ್ಪಿಟ್ಲು ಚೀಟಿಗಳು ಎಲ್ಲಿ ತೋರಿಸ್ತೀಯ ಅದನ್ನೆಲ್ಲ ತಗೋ ಜಾನಕಿ. ಹಾಂ, ಇವಾಗ ಹೋಗಿ ಬೇಗ ಆಟೋ ಕರ್ಕೊಂಡು ಬರ್ತೀನಿ.
ಸರಿ ಆಯ್ತು, ಬೇಗ ಹೋಗಿ ಕರ್ಕೊಂಬರೋಗು, ಜಾಸ್ತಿ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದಾಳೆ, ಬೇಗ ಹೋಗಿ ಕರ್ಕೊಂಬರೋಗು.
ಸರಿ ಆಯ್ತು ಹೇಳು.
ತಕ ಬೈವದಂಗಾಗುತ್ತೆ ಕಣಮ್ಮ ಅದೃಷ್ಟ. ನೆನೆಸ್ಕೊಂಡ್ರೆ ಒಂಥರ ಭಯ ಅಂದ್ರೆ ಭಯ ಆದಂಗಾಗುತ್ತೆ. ಅಯ್ಯೋ ಅಕ್ಕ, ಭಯ ಏನಕ್ಕೆ ಪಡ್ತೀಯಾ? ಧೈರ್ಯವಾಗಿರ್ಬೇಕು. ಜಾನಕಿ ನೀನು ಅಷ್ಟೇ ಧೈರ್ಯವಾಗಿರ್ಬೇಕು. ನೀನು ಧೈರ್ಯವಾಗಿದ್ದಷ್ಟು ನಿನಗೆ ಒಳ್ಳೇದು. ನೀನು ಧೈರ್ಯವಾಗಿ ಹಿಂಗೆ ಎಷ್ಟು ಧೈರ್ಯವಾಗಿರ್ತೀಯೋ ಅಷ್ಟು ಒಳ್ಳೇದು ನಿನಗೆ. ಹೌದು, ಧೈರ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಫಸ್ಟ್ ಧೈರ್ಯವಾಗಿರ್ಬೇಕು ಜಾನಕಿ, ನೀನು ಹೆದರ್ಕೋಬೇಡ. ನೀನು ಹೆದರ್ಕೋಬಿಟ್ರೆ ಏನಾಗುತ್ತೆ, ಬಿ ಪಿ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಬಿ ಪಿ ಹೆಚ್ಚು ಕಡಿಮೆ ಆದರೆ ಮತ್ತೆ ನೋವುಗಳು ತುಂಬ ಅನುಭವಿಸ್ಬೇಕಾಗುತ್ತೆ. ಅದಕ್ಕೆ ಧೈರ್ಯವಾಗಿರ್ಬೇಕು, ಏನೂ ಆಗೋದಿಲ್ಲ, ಆರಾಮಾಗಿರು, ಸರಿನಾ? ಇವಾಗ ನೀನು ತೋರ್ಸ್, ಡಾಕ್ಟ್ರು ಏನು ಹೇಳ್ತಾರೆ ಗೊತ್ತಾಗುತ್ತೆ. ಹೋದ್ಮೇಲೆ ಫೋನ್ ಮಾಡಿರಿ, ಸರಿನಾ? ಮೂವರು ಹೋಗ್ರಿ. ಅಕ್ಕ ಯಾಕೋ ತುಂಬ ಹೊಟ್ಟೆ ನೋವು ಅಂತ ಇದ್ದಾಳೆ, ಜಾಸ್ತಿ ಆಗ್ತೈತೆ. ಹೆಂಗನಾಗಲಿ ನಾನು ಹೋಗ್ತೀನಿ, ನೀನು ಮನೆ ಹತ್ರ ಇರು. ಮಾಮ ಬಂದಾಗ ಹೇಳು ಹಿಂಗೆ ಹೋದ್ರು ಅಂತೇಳಿ. ನಿನ್ನ ಮನೆ ಹತ್ರ ಇಟ್ಕೊಂಡು ಜವಾಬ್ದಾರಿಯಿಂದ ಎಲ್ಲ ನೋಡ್ಕೊಳಕ ನಾನು ಹೋಗ್ತೀನಿ. ಯಾಕಂದರೆ ನಾನು ಸ್ವಲ್ಪ ಸ್ವಲ್ಪ ಲೈಟಾಗಿ ಏನಾದ್ರೂ ಹೊಟ್ಟೆ ನೋವು ಇರ್ಬೋದೇನೋ ಅಂತ ನಾನು ಅಂದ್ಕೊಂಡೆ. ಆದರೆ ತುಂಬ ಹೊಟ್ಟೆ ನೋವು ಅಂತ ಅಂದಾಗ ನಾನು ಹೋಗ್ತೀನಿ. ನಾನು ಹೋಗ್ಬಿಟ್ಟು ಇವಾಗ ತೋರಿಸ್ಕೊಂಬತ್ತೀನಿ, ನಾನು ಹೋಗ್ತೀನಿ. ಪಾಪ ಇವ ಆಂಟಿ ಒಂದೇ ಅಲ್ವಾ, ನಾನು ಹೋಗ್ತೀನಿ, ಅವರು ನಾನು ಹೋಸ್ಟರ್ ಹೋಗ್ತೀವಿ. ಸರಿ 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 ಆಯಿತು, ಹಾಗೆ ಮಾಡು, ಹೋಗು ನೀನೆಲ್ಲನ. ನಾನೆಲ್ಲ ಅಪ್ಪನ ಹತ್ರ ಮಾತಾಡ್ತೀನಿ, ಅಪ್ಪನ ಹತ್ರ ಮಾತಾಡಿ ಎಲ್ಲ ಹೇಳ್ತೀನಿ, ಅಪ್ಪ ಹಿಂಗೆ ಹೋಗಿದ್ದಾರೆ ಅಂತ. ಅಪ್ಪ ಏನು ಏನು ಅಂಬಲ್ಲ, ಹೋಗು. ಹ್ಞೂ ಏನು ಅಂಬಲ್ಲ, ಹೆಂಗೋ ಎಲ್ಲ ಹೋಗಿದ್ದಾರೆ ಅಂತ ತಿಳ್ಕೊಂತಾರೆ ಅಂತ ಹೇಳಿ ಹೇಳಿದ್ದಷ್ಟೇನೆ, ಎಲ್ಲ ಹೋಗೈತಲ್ಲ ಅಂತ ಹೇಳಿ. ಅಪ್ಪ ಆಗಲ್ಲ ಕಣಮ್ಮ, ಬಾರಮ್ಮ ಬೇಗ, ಅಮ್ಮ ಅಮ್ಮ ಬಾರಮ್ಮ ಅಮ್ಮ. ಏನಾಗಲ್ಲ ಕಣಮ್ಮ, ಧೈರ್ಯವಾಗಿರು. ನೀನೆಲ್ಲ ಅಲ್ಲಿ ಕವರ್ ಐತೆ ತಗ್ಲಾಕಿದ್ದೀನಿ, ಎಲ್ಲ ನಾನು ಮುಂಚೆಗೆ ಹೆಂಗೆ ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಹ್ಞೂ ಎಲ್ಲ ಕವರೆಲ್ಲ ತಗೊಂಡು ಹೋಗೋಣ. ಇನ್ನೇನು ಹಾಸ್ಪಿಟ್ಲದ ಕವರ್ ಇಲ್ಲೇ ಐತಲ್ಲ, ತಗ್ಲಾಕೈತಲ್ಲ, ತಗೊಂಡು ಹೋಗೋಣ. ಹ್ಞೂ ಈಗ ಧೈರ್ಯವಾಗಿರು. ಆಟ ಕರ್ಕೊಬರಕ್ಕೆ ಹೋಗಿದ್ದಾನೆ ಗುಂಡ, ಕರ್ಕೊಂಬಂದಿದ ತಕ್ಷಣ ಹೋಗ್ಬಿಡೋಣ. ಧೈರ್ಯವಾಗಿರು ಜಾನಕಿ, ನೀನು ಧೈರ್ಯ ಕೆಡಿಸ್ಕೋಬೇಡ. ನೀರೇನಾದರೂ ಕುಡಿ ಜಾನಕಿ, ನೀರು ಕೊಡ್ಲಾ? ಬೇಡ, ಇವಾಗಿನ ಕುಡ್ದೆ ಅದೃಷ್ಟಕ್ಕ. ಈಗ ನಾನು ಊಟ ಮಾಡಿ ನೀರು ಕುಡ್ದು ಈಗ ಹಿಂಗೆ ಕುತ್ಕೊಂಡು ಇನ್ನೂ ಜಾಸ್ತಿ ಆಗ್ತೈತೆ. ಊಟ ಮಾಡ್ದಾಗಿಂದಲೂ ಇನ್ನೂ ಜಾಸ್ತಿ ಆಗ್ತೈತೆ ಹೊಟ್ಟೆ ನೋವು. ಯಾಕೆ ಅದೃಷ್ಟ, ಏನಾಯ್ತು ಏನಾಯ್ತಕ್ಕ? ಯಾಕೋ ನಮ್ಮ ಜಾನಕಿಗೆ ಹೊಟ್ಟೆ ನೋವು ಕಣಮ್ಮ, ಅವಾಗಿಂದಲೂ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾಳೆ. ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ. ಫಸ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ. ಹೊಟ್ಟೆ ನೋವು ಬಂದೈತೆ ಅಂದರೆ ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡ್ರಿ. ಯಾಕೋ ಏನು ಅವತ್ತು ಹಂಗೆ ಅಂಬೋದು, ಅವತ್ತೊಂದು ದಿನ ಅಲ್ವೇನು ಜಾನಕಮ್ಮ? ಹ್ಞೂ, ಅವತ್ತೊಂದು ದಿನ ಹಂಗೆ ಹೊಟ್ಟೆ ನೋವದು, ಮತ್ತೆ ಸರಿ ಆಯಿತು, ಮಜ್ಜಿಗೆ ಅದು ಕುಡ್ದೆ ಸರಿ ಆಯಿತು.
ಈ ಯಾಕೋ ಇವತ್ತು ತುಂಬ ಇನ್ನೂ ಹೊಟ್ಟೆ ನೋವು. ಅವತ್ತು ನಿಂಬೆಹಣ್ಣಿಂದು ಜ್ಯೂಸ್ ಮಾಡ್ಕೊಂಡು ಕುಡ್ದೆ, ಅಷ್ಟಾಗಿ ನನಗೆ ಹೊಟ್ಟೆ ನೋವು ಕಾಣಿಸ್ಲಿಲ್ಲ. ಇವತ್ತು ತುಂಬಾ ಐತೆ. ಆದರೆ ಹೆರಿಗೆ ನೋವು ಇರ್ಬೋದಾ ನಾಗಂಟಿ? ಹೇಳೋಕ್ಕಾಗಲ್ಲ ಮೀನು, ಏಳು ತಿಂಗಳ ಬೇರೆ ಐತೆ. ಒಬ್ಬೊಬ್ರಿಗಂದ್ರೆ ಏಳು ತಿಂಗಳಿಗೆ ಹೆರಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಏಳು ತಿಂಗಳಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಒಂಬತ್ತು ತಿಂಗಳಿಗೆ. ಹೇಳೋಕ್ಕಾಗಲ್ಲ, ಅದೇನು ಹೇಳ್ತಾರೆ ಡಾಕ್ಟ್ರು ಅಲ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಡಾಕ್ಟ್ರು ಏನು ಹೇಳ್ತಾರೆ ಗೊತ್ತಾಗುತ್ತೆ. ಫಸ್ಟು ಅಲ್ಗೆ ಹೋಗೋದು ನೋಡ್ರಿ ನೀವು, ಆಸ್ಪತ್ರೆಗೆ ಹೋದರೆ ಅದೆಲ್ಲ ಏನು ಹೇಳ್ತಾರೆ ಗೊತ್ತಾಗುತ್ತೆ ಡಾಕ್ಟ್ರು. ಹಾಂ ಬೇಡ ಬೇಡಮ್ಮ, ಏನು ಬೇಡ ಅಂತಂದ್ಲು. ನಾನು ಅದಕ್ಕೆ ನಡಿಯಮ್ಮ ಆಸ್ಪತ್ರೆಗೆ ಹೋಗೋಣ ಅಂತೇಳಿ ನಾನು ಅದಕ್ಕೇನೆ ಹೇಳ್ತಾ ಇದ್ದೀನಿ, ನಡಿಯಮ್ಮ ಫಸ್ಟ್ ಹೋಗೋಣ, ಹೋಗಿ ತೋರಿಸ್ಕೊಂಬರೋಣ ಅಂತ. ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು ಯಾವುದೇ ಆಗಲಿ ಇವಾಗ ಭಾಳ ಕಷ್ಟ. ಹೆಂಗನ ಆಗೈತೆ, ದೇವ್ರು ಕೊಟ್ಟ ಕಾಲದಾಗೆ ಬೇಗ ಆಗಬೇಕು. ಹೆಂಗೋ ಆಗ್ತಾಯ್ತಲ್ಲ ದೇವ್ರ ದಯದಿಂದನ. ಇವಾಗ ಹೆಂಗೋ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದ್ರೆ ಗೊತ್ತಾಗುತ್ತೆ ಏನು ಹೇಳ್ತಾರೆ ಅಂತ. ಫೋನ್ ಮಾಡಿರಿ ಮತ್ತೆ ಬರ್ತಾನೆ. ಏ ಬೇಡ ಬಿಡು, ಅವರೆಲ್ಲ ದೂರ ಹೋಗಿರ್ತಾರೆ, ಮತ್ತೆ ಟೆನ್ಷನ್ ಮಾಡ್ಕೊಬಿಡ್ತಾರೆ ಅವರು. ಇವಾಗ ಅವರು ಡ್ರೈವಿಂಗ್ ಫೀಲ್ಡಲ್ಲಿರೋದ್ರಿಂದ ದೂರ ಎಲ್ಲಾದರೂ ಹೋಗಿರ್ತಾರೆ, ಅದಕ್ಕಾಗಿನ ಬರೋಕ್ಕಾಗಲ್ಲ ನಾಗಂಟಿ. ಯಾಕಂದರೆ ಅವರು ಸ್ವಲ್ಪ ಅಲ್ಲಿ ಇಲ್ಲಿ ದೂರ ಹೋಗಿರ್ತಾರಲ್ಲ, ಅದಕ್ಕಾಗಿ ಬಿಡ್ರಿ. ಅವರಿಗೆ ಟೆನ್ಷನ್ ಆದಂಗೆ ಆಗುತ್ತೆ. ಏನು ಬೇಡ, ನಾವೇ ಇದೀವಲ್ಲ, ನಾವೆಲ್ಲ ಕರ್ಕೊಂಡು ಹೋಗ್ತೀವಿ. ಆಮೇಲೆ ಬೇಕಾದ್ರೆ ಫೋನ್ ಮಾಡಿದ್ರಾಯ್ತು, ಏನಾನ ಎಮರ್ಜೆನ್ಸಿ ಇದ್ದರೆ ಫೋನ್ ಮಾಡಿದ್ರಾಯ್ತು ಬಿಡು. ಅಲ್ಲಿ ಡಾಕ್ಟ್ರು ಏನು ಹೇಳ್ತಾರೆ ನೋಡಿಬಿಟ್ಟು ನೀವು ಆಮೇಲೆ ಫೋನ್ ಮಾಡಿರಿ. ಇಲ್ಲ ಇಲ್ಲೇ ಫೋನ್ ಮಾಡೋದು, ಮತ್ತೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಹೊಟ್ಟೆ ನೋವು ಕಡಿಮೆ ಆಗೋದು, ಸುಮ್ಮನೆ ಅವನಲ್ಲಿ ಟೆನ್ಷನ್ ಮಾಡ್ಕೊಂಬೋದು, ಸುಮ್ಮನೆ ಇದಾದಂಗೆ ಆಗುತ್ತೆ. ಅಲ್ಲಿ ಹೋಗಿ ಡಾಕ್ಟ್ರು ಏನು ಹೇಳ್ತಾರೆ ಕೇಳಿದ್ದಾದ್ಮೇಲೆ ಫೋನ್ ಮಾಡಿರಿ ನೀವು, ಅವಾಗ ಬರ್ತಾನೆ. ಹ್ಞೂ ಹಿಂಗೆ ಏನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿದ್ದಾಳೆ ಅಂತೇಳಿ ಮೆಲ್ಲಕ್ಕೆ ಮಾತಾಡ್ರಿ. ಹ್ಞೂ ಜೋರಾಗಿ ಮಾತಾಡ್ಬಿಟ್ರೆ ಅವ್ರಿಗೆ ಟೆನ್ಷನ್ ಆದಂಗೆ ಆಗ್ಬಿಡುತ್ತೆ. ಹ್ಞೂ ಅದೇ ಮತ್ತೆ ನಾನು ಅದನ್ನೇ ಹೇಳಿದ್ದು, ಅಲ್ಲಿಗೆ ಹೋಗಿ ಅದ್ರಲ್ಲಿ ಡಾಕ್ಟ್ರ್ ಏನು ಹೇಳ್ತಾರೆ ಕೇಳಿ ಆಮೇಲೆ ಫೋನ್ ಮಾಡ್ತೀನಿ. ಅಯ್ಯಪ್ಪನ ಇಲ್ಲೇ ನಮ್ಮ ಅಯ್ಯಪ್ಪನ ಇಲ್ಲೇ ಎಲ್ಲ ಕೆಲ್ಸಕ್ಕೆ ಹೋಯ್ತು, ಅಯ್ಯಪ್ಪಗೆ ಇನ್ನೇನು ಫೋನ್ ಮಾಡೋಣ ಬರ್ತಾ ಸುಮ್ಮನೆ ಓ ಸಾರಲ್ಲಿ ಏನು ಡಾಕ್ಟ್ರು ಬೈತಾರೆ, ಸುಮ್ಮನೆ ಆಸ್ಪತ್ರೆಗೆ ಏನು ಸೆನೆ ಜನ ಬಿಡ್ಕಮಲ್ಲ ಏನಿಲ್ಲ, ಅದಕ್ಕೆ ಅಯ್ಯಪ್ಪಗೆ ಇನ್ನೇನು ಫೋನ್ ಮಾಡೋಣ. ಮತ್ತು ಹೋಗ್ರಿ ಸುಮ್ಮನೆ, ಯಾಕೆ ಸೆನೆ ಜನ ಅಲ್ಲ ಆಸ್ಪತ್ರೆ ಸೆನೆ ಜನ ಇದ್ದೊಟ್ಟು ಬೈತಾರೆ, ಅಲ್ಲೇನೇನು ಓಸಾರು ಹೋಗಿ ಏನು ಮಾಡೋದೇನಿಲ್ಲ, ಹೋಗ್ರಿ ಸುಮ್ಮನೆ ಅದೇನು ಹೇಳ್ತಾರೆ ನೋಡಿ ಫೋನ್ ಮಾಡಿರಿ. ನೋಡಿದ್ರಲ್ಲ ವೀಕ್ಷಕರೇ, ಯಾಕಂದ್ರೆ ಜಾನಕಿಗೆ ತುಂಬ ಹೊಟ್ಟೆ ನೋವು ಶುರು ಆಗೈತೆ. ಇನ್ನು ಏನು ಹೆರಿಗೆ ಟೈಮ್ ಏನೂ ಆಗಿಲ್ಲ, ಯಾಕೋ ತುಂಬ ಹೊಟ್ಟೆ ನೋವು ಅಂತ ತುಂಬ ಗೋಳಾಡ್ತಾ ಇದ್ದಾಳೆ. ಅದಕ್ಕೆ ಇವಾಗ ನಾವೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.